ಅದೇ ರೀತಿಯಲ್ಲಿ ಈಗ ಅಗ್ನಿ ವಿರುದ್ಧ ಅಂತ ಹೇಳ್ತೀವಿ. ಅಗ್ನಿ ವಿರುದ್ಧ ಹೇಗೆ ಅಂತಂದರೆ, ನಮಗೆ ತೀಕ್ಷ್ಣಾಗ್ನಿ, ಮಂದಾಗ್ನಿ, ವಿಷಮಾಗ್ನಿ ಅಂತ ಇರುತ್ತೆ. ಈಗ ಅಗ್ನಿ ನಮ್ಮ ಹಸುವು ಎಷ್ಟಿರುತ್ತೆ ಅದಕ್ಕೆ ತಕ್ಕಂತೆ ನಾವು ಆಹಾರವನ್ನು ಸೇವನೆ ಮಾಡಬೇಕು. ಆದರೆ ನಾವೇನು ಮಾಡ್ತೀವಿ, ಈಗ ನಮಗೆ ಅಗ್ನಿ ಕಡಿಮೆ ಇರುತ್ತೆ, ತುಂಬ ಚೆನ್ನಾಗಿ ಜಾಸ್ತಿ ತಿಂದ್ಬಿಡ್ತೀವಿ. ಅಥವಾ ತೀಕ್ಷ್ಣಾಗ್ನಿ ಇರುತ್ತೆ, ಉದಾಹರಣೆಗೆ ಪಿತ್ತ ಪ್ರಕೃತಿಯವರಿಗೆ ತುಂಬ ತೀಕ್ಷ್ಣಾಗ್ನಿ ಇರುತ್ತೆ, ಅವ್ರಿಗೆ ತುಂಬ ಚೆನ್ನಾಗಿ ಹಸುವಾಗಿರುತ್ತೆ, ಅವರು ಡಯಟ್ ಮಾಡೋಕೆ ಹೋಗ್ತಾರೆ. ಅಂದರೆ ಊಟನೇ ಪೂರ್ತಿ ಬಿಟ್ಬಿಡೋದು, ಏನು ತಿಂದೇ ಇರೋದು, ಈ ರೀತಿ ಮಾಡೋಕೆ ಹೋಗ್ತಾರೆ. ಆವಾಗ ಅದು ಅಗ್ನಿ ವಿರುದ್ಧ ಆಗುತ್ತೆ. ಹಾಗಾಗಿ ನಮ್ಮ ಹಸುವು ಎಷ್ಟಿರುತ್ತೆ ಅದಕ್ಕೆ ತಕ್ಕಂತೆ ನಾವು ಆಹಾರ ಸೇವನೆ ಮಾಡಬೇಕು. ಆವಾಗ ನಮಗೆ ಯಾವ ತೊಂದರೆನೂ ಬರಲ್ಲ. ಅದ್ರ ಜೊತೆ ಮಾತ್ರಾ ವಿರುದ್ಧ ಅಂತ ಹೇಳ್ತೀವಿ ನಾವು. ಈಗ ಮಾತ್ರಾ ವಿರುದ್ಧ ಅಂದರೆ, ಉದಾಹರಣೆಗೆ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ತುಪ್ಪ, ಜೇನುತುಪ್ಪ ಸಮ ಪ್ರಮಾಣದಲ್ಲಿ ಸೇವನೆ ಮಾಡಬಾರ್ದು. ಅದನ್ನು ಜಾಸ್ತಿ ಕಡಿಮೆ, ಉದಾಹರಣೆಗೆ ನಾವು ತುಪ್ಪ ಜಾಸ್ತಿ ಹಾಕೊಂಡ್ರೆ ಒಂದು ಸ್ಪೂನ್ ಹಾಕೊಂಡ್ರೆ ಜೇನುತುಪ್ಪನ ಅರ್ಧ ಸ್ಪೂನ್ ಹಾಕೋಬೇಕು. ಎರಡನ್ನೂ ಆ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದರೆ ತೊಂದರೆ ಇಲ್ಲ. ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದರೆ ಅವಾಗ ಅದು ವಿಷ ಆಗುತ್ತೆ. ಹಾಗಾಗಿ ಅದನ್ನು ನಾವು ಏನು ಮಾಡಬೇಕು ಅಂತಂದರೆ ಅಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅದನ್ನು ಬಳಸಬೇಕು. ಉದಾಹರಣೆಗೆ ನೋಡಿ, ಈಗ ದೇವರ ಅಭಿಷೇಕ ಮಾಡ್ತಾರೆ. ದೇವರ ಅಭಿಷೇಕ ಮಾಡುವಾಗೂ ಕೂಡ ಅವ್ರು ಹಾಗೇನೆ ಮಾಡೋದು, ತುಪ್ಪನ ಕಡಿಮೆ ಹಾಕ್ತಾರೆ, ಜೇನುತುಪ್ಪನ ಜಾಸ್ತಿ ಹಾಕ್ತಾರೆ ಅಭಿಷೇಕದಲ್ಲೂ ಕೂಡ. ಅವರು ಅಂದರೆ ಮೊದಲಿಂದನೂ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಅದನ್ನು ಸಮ ಪ್ರಮಾಣದಲ್ಲಿ ಹಾಕಬಾರ್ದು ಅದರಲ್ಲಿ ಅಂತ. ಹಾಗಾಗಿ ಅವ್ರು ಬಳಸುವಾಗ ಹಾಗೇನೆ ಬಳಸೋದು, ಒಂದು ಜಾಸ್ತಿ ಒಂದು ಕಡಿಮೆ ಬಳಸ್ತಾರೆ. ಇದನ್ನು ಮಾತ್ರಾ ವಿರುದ್ಧ ಅಂತ ಹೇಳ್ತೀವಿ. ಅದಾದಮೇಲೆ ವಿಧಿ ವಿರುದ್ಧ ಅಂತ ಹೇಳ್ತೀವಿ. ವಿಧಿ ವಿರುದ್ಧ ಅಂದರೆ ಈಗ ನೋಡಿ, ನಮಗೊಂದು ಕ್ರಮ ಹೇಳಿದ್ದಾರೆ, ನಾವು ಹೇಗೆ ಆಹಾರ ಸೇವನೆ ಮಾಡಬೇಕು, ಕೂತ್ಕೊಂಡೇ ಆಹಾರ ಸೇವನೆ ಮಾಡಬೇಕು, ಸಮಾಧಾನವಾಗಿ ನಾವು ಊಟ ಮಾಡಬೇಕು. ಆ ಹೊರಗಡೆ ಎಲ್ಲೆಲ್ಲೋ ಗಾಳಿಯಲ್ಲಿ ಎಲ್ಲೆಲ್ಲೋ ನಿಂತ್ಕೊಂಡು ಊಟ ಮಾಡೋದು ಒಳ್ಳೇದಲ್ಲ. ಇದು ಒಂದು ಕ್ರಮ ಹೇಳಿದ್ದಾರೆ. ಆದರೆ ನಾವು ವಿಧಿಗಳನ್ನು ನಾವು ಪಾಲಿಸ್ತೀವಾ? ಇಲ್ಲ, ಯಾವುದೇ ವಿಧಿಯನ್ನು ಪಾಲಿಸಲ್ಲ. ನಾವೇನು ಮಾಡ್ತೀವಿ, ಟಿ ವಿ ನೋಡ್ಕೊಂಡು ಊಟ ಮಾಡ್ತೀವಿ. ಟಿ ವಿಲಿ ಏನೇನೋ ಪ್ರೋಗ್ರಾಮ್ ಬರ್ತಿರುತ್ತೆ, ಕ್ರೈಮ್ ಸ್ಟೋರಿ ಬರ್ತಿರುತ್ತೆ, ಅದರಿಂದ ಅದನ್ನೆಲ್ಲ ನೋಡ್ಕೊಂಡು ನಾವು ಊಟ ಮಾಡೋದಾಗಿರುತ್ತಂದರೆ ಆ ಭಾವನೆಗಳು ನಮ್ಮ ದೇಹದಲ್ಲಿ ಆಹಾರದಲ್ಲಿ ಸೇರ್ಕೊಳ್ಳುತ್ತೆ. ಅವಾಗ ನಮಗೆ ಸಾತ್ವಿಕ ಆಹಾರ ಕೂಡ ರಾಜಸಿಕ ತಾಮಸಿಕ ಆಹಾರ ಆಗೋಗ್ಬಿಡುತ್ತೆ. ಆ ಗುಣಗಳು ನಮ್ಮ ದೇಹದಲ್ಲಿ ಒಕ್ಕುತ್ತೆ. ಹಾಗಾಗಿ ನಾವು ವಿಧಿ ವಿರುದ್ಧವಾಗಿ ನಾವು ಆಹಾರವನ್ನು ಸೇವನೆ ಮಾಡಬಾರ್ದು. ಮತ್ತು ನಾವು ಕೂರೋ ಜಾಗ ತುಂಬ ಸ್ವಚ್ಛವಾಗಿರಬೇಕು. ಈ ಕೆಲವೊಂದು ವಿಧಿಗಳನ್ನು ನಾವು ಪಾಲನೆ ಮಾಡಬೇಕು. ಆಗ ನಾವು ತಗೊಳ್ಳೋ ಆಹಾರ ನಮಗೆ ಪೂರಕವಾಗಿರುತ್ತೆ, ಇಲ್ಲಾಂದರೆ ಅದೇ ನಮಗೆ ಮಾರಕವಾಗಿಬಿಡುತ್ತೆ. ಅದಾದ ನಂತರ ಅವಸ್ಥಾ ವಿರುದ್ಧ ಅಂತ ಹೇಳ್ತೀವಿ. ಈಗ ನಮಗೆ ಅವಸ್ಥೆ ಒಂದು ಕಾಯಿಲೆ ಇರುತ್ತೆ. ಉದಾಹರಣೆಗೆ ನಿಮಗೆ ಮಂಡಿ ನೋವು ಬಂದಿದೆ ಅಂತ ಅಂದ್ಕೊಳ್ಳಿ. ಅಂದರೆ ವಾತ ಪ್ರಕೋಪ ಆಗಿ ನಮ್ಮ ದೇಹದಲ್ಲಿ ವಾತಗುಣ ಜಾಸ್ತಿಯಾಗಿ ಮಂಡಿ ನೋವು ಬಂದಿರುತ್ತೆ. ಅವ್ರಿಗೆ ನಾವು ಕಾಳುಗಳನ್ನು ತಿನ್ನಬೇಡಿ ಅಂತ ಹೇಳ್ತೀವಿ. ಯಾಕೆ ಅಂದರೆ ಅದರಲ್ಲಿ ವಾತಗುಣ ಜಾಸ್ತಿ ಇರುತ್ತೆ ಯಾವುದೇ ಕಾಳುಗಳನ್ನು ಜಾಸ್ತಿ ತಿಂದಾಗ. ಆದರೆ ಅವರು ಅದೇ ಟೈಮಲ್ಲಿ ಮಂಡಿ ನೋವು ಇದ್ದರೂ ಕೂಡ ಕಾಳುಗಳನ್ನು ಜಾಸ್ತಿ ಬಳಸ್ತಾರೆ, ಆವಾಗ ಮಂಡಿ ನೋವು ಜಾಸ್ತಿ ಆಗುತ್ತೆ. ಈಗ ಪಿತ್ತ ಪ್ರಕೃತಿಯವರಿಗೆ ಪೈಲ್ಸ್, ಫಿಷರ್, ಫಿಸ್ಟುಲಾ ಇದರಲ್ಲಿ ಯಾವುದೋ ಒಂದಾಗಿರುತ್ತೆ, ಅವ್ರಿಗೆ ಪಿತ್ತ ತುಂಬ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನೀವು ಚಿಕನ್, ಮಟನ್, ಫಿಶ್, ಎಗ್ ಈ ಥರದ್ದೆಲ್ಲ ತಿನ್ನಬಾರ್ದು ಅಂತ ಹೇಳ್ತೀವಿ. ಆದರೆ ಏನು ಮಾಡ್ತಾರೆ, ಅದು ಬಿಡೋದೇ ಇಲ್ಲ.
ಆ ಥರ ತೊಂದರೆ ಇದ್ದಾಗೂ ಕೂಡ ಆ ರೀತಿಯ ಆಹಾರಗಳನ್ನು ಸೇವನೆ ಮಾಡ್ತಾ ಹೋಗ್ತಾರೆ. ಈಗ ಕಫ ಪ್ರಕೃತಿಯವರಿಗೆ ಕಫ ಜಾಸ್ತಿ ಇರುತ್ತೆ, ವೀಸಿಂಗ್, ಕೆಮ್ಮು ಅದೆಲ್ಲ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನಾವು ಮೊಸರು ಮಜ್ಜಿಗೆ ತಿನ್ನಬಾರ್ದು ಅಂತ ಹೇಳ್ತೀವಿ. ಆ ಅವಸ್ಥೆಗೆ ಅದು ಬೇಡ ಆಗಿರುತ್ತೆ, ಆದರೂ ನಾವು ಅದನ್ನು ವಿರುದ್ಧವಾಗಿ ಅದನ್ನು ಸೇವನೆ ಮಾಡ್ತೀವಿ. ಇದನ್ನು ನಾವು ಅವಸ್ಥಾ ವಿರುದ್ಧ ಅಂತ ಹೇಳ್ತೀವಿ. ಆ ರೀತಿ ನಾವು ಸೇವನೆ ಮಾಡಬಾರ್ದು. ಅದಾದ ನಂತರ ಕ್ರಮ ವಿರುದ್ಧ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಏನು ಅಂದರೆ, ನಮ್ಮ ಭಾರತೀಯ ಪದ್ಧತಿಯಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಊಟನ ಹೇಗೆ ತಿನ್ನಬೇಕು ಅಂದರೆ ಮಧುರ, ಆಮ್ಲ, ಲವಣ, ಕಟುತೀಕ್ತ ಕಷಾಯ ಅಂತ ಹೇಳ್ತೀವಿ. ಮೊದಲು ನಾವು ಊಟಕ್ಕಿಂತ ಮೊದಲು ಏನು ಮಾಡಬೇಕಂದ್ರೆ ಸ್ವೀಟನ್ನು ತಿನ್ನಬೇಕು. ಆ ನಂತರ ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಆಮ್ಲ ಹುಳಿ, ಆಮೇಲೆ ಕಟು ಅಂದರೆ ಸ್ವಲ್ಪ ಖಾರ, ತಿಕ್ತ ಅಂದರೆ ಕಹಿ, ಕಷಾಯ ಒಗುರಿರೋದು ಲಾಸ್ಟಿಗೆ ಸೇವನೆ ಮಾಡಬೇಕು ಅಂತ. ಹಾಗಾಗಿನೇ ನಾವು ಊಟ ಆದಮೇಲೆ ಲಾಸ್ಟಿಗೆ ಮಜ್ಜಿಗೆ ಕುಡಿತೀವಿ, ಅದು ಒಗುರಿರುತ್ತೆ. ಅದೇ ನೀವು ಮೊದಲು ಮಜ್ಜಿಗೆ ಕುಡಿದ್ಬಿಟ್ಟು ಆಮೇಲೆ ಲಾಸ್ಟಿಗೆ ಸ್ವೀಟ್ ತಿನ್ನೋದಿದೆಯಲ್ಲ, ಇದು ರಾಂಗ್. ಉದಾಹರಣೆಗೆ ಈಗ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈಗ ಹೊಸ ಟ್ರೆಂಡ್ ಬಂದಿದೆ, ಎಲ್ಲ ಊಟ ಆದಮೇಲೆ ಲಾಸ್ಟಿಗೆ ಐಸ್ ಕ್ರೀಮು ಮತ್ತು ಜಾಮೂನ್ನ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. Okay, first of all jamun ice cream mix ಮಾಡೋದೇ ಒಂದು ವಿರುದ್ಧ ಆಹಾರ. ಅದ್ರ ಜೊತೆಗೆ ಊಟ ಆದ ನಂತರ ಐಸ್ ಕ್ರೀಮ್ ತಿನ್ನೋದೇ ಒಂದು ವಿರುದ್ಧ ಆಹಾರ. ಯಾಕಂದರೆ ನಾವು ಅಗ್ನಿ ಚೆನ್ನಾಗಿ ದೀಪನೇ ಆಗಿರುತ್ತೆ, ಅಲ್ಲಿ ನಾವು ಊಟ ಆದ ತಕ್ಷಣ ಅಗ್ನಿ ಚೆನ್ನಾಗಿ ಪ್ರಬಲವಾಗಿರಬೇಕು. ಅಲ್ಲಿ ನಾವು ಐಸ್ ಕ್ರೀಮ್ ತಣ್ಣಗಿರೋದು ಹಾಕಿದ ತಕ್ಷಣ ಅಗ್ನಿ ಮಂದ ಆಗಿಬಿಡುತ್ತೆ, ಆಹಾರ ಡೈಜೆಷನೇ ಆಗಲ್ಲ. ಅಂಥದ್ರಲ್ಲಿ ನಾವು ಹೀಗೆ ವಿರುದ್ಧ ಕ್ರಮದಲ್ಲಿ ತಿನ್ನೋದೇನಿದೆ ಇದು ತಪ್ಪು. ಈ ರೀತಿ ನಾವು ಮಾಡಬಾರ್ದು. ಊಟ ಆದ ನಂತರ ನಾವು ಡೆಸರ್ಟ್ಸ್, ಕೆಲವೊಬ್ಬರು ಸ್ವೀಟ್ಸ್ ಎಲ್ಲ ಊಟ ಆದ ನಂತರ ತಿಂತಾರೆ, ಹಣ್ಣುಗಳನ್ನು ಊಟ ಆದ ನಂತರ ತಿಂತಾರೆ. ಇದೆಲ್ಲ ರಾಂಗ್. ಆ್ಯಕ್ಚುಲಿ ಹಣ್ಣನ್ನು ಯಾವತ್ತೂ ಹಸಿದು ತಿನ್ನಬೇಕು, ಎಂಟಿ ಸ್ಟಮಕಲ್ಲಿ ತಿನ್ನಬೇಕು. ಈಗ ನಾವು ಕ್ರಮವನ್ನೇ ತಪ್ಪು ಮಾಡಿದಾಗ ಅದು ಒಂದು ವಿರುದ್ಧ ಆಹಾರ ಆಗುತ್ತೆ. ಅದಕ್ಕೆ ಒಂದು ಕ್ರಮಬದ್ಧವಾಗಿ ನಾವು ಆಹಾರ ಸೇವನೆ ಮಾಡೋದು ತುಂಬ ಮುಖ್ಯ ಅದರಲ್ಲಿ.